Kumaraswamy ಅವರನ್ನ ಕರಿಯ ಎಂಬ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾಗೆಲ್ಲ ಅದು ರಾಜಕೀಯ ತಿರುವಿನ ಜೊತೆಗೆ ಇಡೀ ರಾಜ್ಯದಾದ್ಯಂತ ಆಕ್ರೋಶಕ್ಕೆ ಗುರಿಯಾಗಿತ್ತು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಜಮೀರ್ ಹೇಳಿಕೆಯನ್ನ ಇವಾಗ ಖಂಡಿಸಿದ್ದಾರೆ. ಇವತ್ತು DCM DK Shivakumar ಅವರು ಹೇಳಿಕೆ ಕೊಟ್ಟು ಒಂದು ವಾರ ಆಯ್ತು, ಇವತ್ತು ಖಂಡಿಸಿದ್ದಾರೆ. ಈ ಹಿಂದಿನ ಹೇಳಿಕೆನೇ ಬೇರೆ ಇತ್ತು, ಸಮರ್ಥನೆ ಮಾಡ್ಕೊಂಡಿದ್ರು DK Shivakumar ಅವರು. ಆದ್ರೆ ಇವತ್ತು ಖಂಡಿಸಿದ್ದಾರೆ, ಈ ಹೇಳಿಕೆಯನ್ನ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ DK Shivakumar. ಇದನ್ನ ಮುಂಚೆನೆ ಹೇಳಿದಿದ್ರೆ ಹೌದಪ್ಪ ಇವ್ರು ಹೇಳ್ತಿರೋದು ಕರೆಕ್ಟ್ ಇದೆ ಅಂತ ಹೇಳ್ಬೋದು. ಇವಾಗ ಲೆಕ್ಕಾಚಾರ ಹಾಕೊಂಡು ಬಂದು ಮಾತಾಡ್ತಿದ್ದಾರೆ. ಜಮೀರ್ HDK ಏನ್ ಬೇಕಾದ್ರೂ ಕರೆದುಕೊಳ್ಳಲಿ, ಕರಿಯ ಅಂತಾದ್ರೂ ಅನ್ಲಿ, ಕೊಚ್ಚೆ ಅಂತಾದ್ರೂ ಕರೀಲಿ, ನಾನು ಪಕ್ಷದ ಅಧ್ಯಕ್ಷನಾಗಿ ಕರಿಯ ಹೇಳಿಕೆಯನ್ನ ಖಂಡಿಸ್ತೇನೆ ಅಂತ DK Shivakumar ಅವರು ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಪಾಪ ಅವ್ರಿಗೆ ನೆನಪಾಗಿದೆ, ಪಕ್ಷದ ಅಧ್ಯಕ್ಷನಾಗಿ ಇದನ್ನು ಖಂಡಿಸ್ತೇನೆ ಅಂತ ಇವತ್ತು ಮಾತನಾಡ್ತಾ ಇದ್ದಾರೆ DK Shivakumar ಅವರು. ಯಾಕೆ ಈ ಹಿಂದೆ ಅವತ್ತು ಸಮರ್ಥನೆ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷ ಸ್ಥಾನ ನೆನಪಾಗಿರ್ಲಿಲ್ವಾ DK Shivakumar ಅವರೇ ಅನ್ನುವಂಥ ಪ್ರಶ್ನೆಯನ್ನ ವಿರೋಧ ಪಕ್ಷದವ್ರು ಕೇಳ್ತಾ ಇದ್ದಾರೆ. ನಾನು ಆನ್ ರೆಕಾರ್ಡ್ ಹೇಳ್ತೀನಿ, ಕಪ್ಪು ಬಿಳುಪು ಅಂತ ಕರೆಯೋದು ಸರಿಯಲ್ಲ. ಜಮೀರ್ ಹೇಳಿಕೆಯನ್ನ ಖಂಡಿಸಿದ್ದಾರೆ ಫೈನಲಿ ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರುವಂತ DK Shivakumar ಅವರು. ಅದು ಚುನಾವಣೆ ಮುಗಿದ ಬಳಿಕ ಈ ಸ್ಟೇಟ್ಮೆಂಟ್ ಬಂದಿದೆ. ಈ ಹಿಂದೆ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಏನು? DK Shivakumar ಅವರು ಜಮೀರ್ ಅವರ ಹೇಳಿಕೆಯನ್ನ ಹೆಂಗ್ ಸಮರ್ಥನೆ ಮಾಡ್ಕೊಂಡಿದ್ರು? ಗಳಸ್ಯ ಕಂಠಸ್ಯ ಅವರು ಅವ್ರ ಚಡ್ಡಿಲಿ ಏನಿದೆ ಇವ್ರ ಚಡ್ಡಿಲಿ ಏನಿದೆ ಅಂತ ಅವರಿಬ್ಬರಿಗೆ ಗೊತ್ತಿರೋದು ಅಂತ ಹೇಳಿದ್ರು.
ನೋಡಪ್ಪ, ಜಮೀರ್ ಅವರು ಅದು ಅವ್ರವ್ರ ಪರ್ಸನಲ್ ವಿಚಾರ, ನಂಬರ್ 1. ಮಾತಾಡಬಾರ್ದಾಯ್ತು. ಎನಿ ಕಪ್ಪು ಬಿಳುಪು ಅವೆಲ್ಲ ಸರಿ ಇಲ್ಲ. ಆಸ್ತಿ ವಿಚಾರ ಮಾತಾಡಬಾರ್ದು, ಇನ್ನೊಂದು ವಿಚಾರ ಮಾಡ್ತಾ ಯಾರೂ ಅದನ್ನು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಜಮೀರ್ ಮಾತಾಡಿದ್ದು ಅವರು ಪ್ರೀತಿಯಿಂದ ಮಾತಾಡಿದ್ರು, ಸಲುಗೆಯಿಂದ ಮಾತಾಡಿದ್ರು, ಏನು ಮಾಡಿದ್ರು ತಪ್ಪೇ. ಅದನ್ನು ಜಮೀರ್ಗೆ ನಾವು ಆಂತರಿಕವಾಗಿ ನಾವು ಹೇಳಿದ್ದೇವೆ, ಅವ್ರು ಅದಕ್ಕೇನು ಬೇಕೋ ಕ್ಷಮಾಪಣೆ ಕೇಳಿದ್ದಾರೆ.
Sir, Kumaraswamy ಕೊಚ್ಚೆ ಅಂದಿದ್ದಾರೆ sir.
I being a president, I am telling you, you should not go to that level.
Zameer ಅವ್ರನ್ನ ಕೊಚ್ಚೆ ಅಂತ ಹೇಳಿ ಕರೆದಿದ್ರು.
ಅವರೇ ಅದನ್ನೇ ಅವ್ರವ್ರು ಬಿಟ್ಟಿದ್ದು, ಅವರಿಬ್ರದ್ದು ಏನೇನಿದೆಯೋ ನನಗೆ ಗೊತ್ತಿಲ್ಲ. ಅವ್ರು ಕೊಚ್ಚೇನಂತ ಕರೆದಿದ್ದು ಕರೆಕ್ಟೋ, ಇವನ್ ಕರಿಯ ಅಂತ ಕರೆಕ್ಟೋ ಅಂತ ಜನ ತೀರ್ಮಾನ ಮಾಡಲಿ. ನಾನು ಜಮೀರ್ದು ಹೇಳ್ತಾ ಇದ್ದೀನಿ, it is wrong. I am on record, it is wrong.
ಅಧ್ಯಕ್ಷರಾಗಿ ಯಾವ ರೀತಿ ನೀವು
ಅಧ್ಯಕ್ಷ ಅದನ್ನೆಲ್ಲ ನಾನು ಪಬ್ಲಿಕಲ್ಲಿ ಮಾತಾಡೋಕ್ಕೆ ಹೋಗಲ್ಲ, ನಾವು ತಿತ್ತೀವಿ ಅವ್ರನ್ನ.
ಇನ್ನೊಂದು ಸರ್, ಸರ್ ಇನ್ನೊಂದು.
ನೋಡಪ್ಪ.
ಜಮೀರ್ ಹೇಳಿಕೆ ಒಪ್ಪಲ್ಲ ಅಂತ ಹೇಳಿದ್ರು DK Shivakumar ಅವರು. ಅದು ಇವತ್ತು ಹೇಳಿದ್ದು, ಅವರವರ ಅಭಿಪ್ರಾಯ ಅವರದ್ದು ಅಂತ ಹೇಳಿದ್ದಾರೆ Zameer Ahmed Khan. ಅಧ್ಯಕ್ಷರ ಹೇಳಿಕೆ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ Zameer Ahmed Khan. ವಿವಾದಗಳ ಹೇಳಿಕೆಯನ್ನೇ ಕೊಡುವಂತ ಸರದಾರ ಅನ್ನುವ ರೀತಿಯಲ್ಲಿ ಈಗ ಆಲ್ರೆಡಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ Zameer Ahmed Khan ವಿರುದ್ಧ. ಈಗ ಅವರು ಮಾತನಾಡಿದ್ರು DKಶಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದು ಅವರವರ ಹೇಳಿಕೆ, ಅಧ್ಯಕ್ಷರ ಹೇಳಿಕೆ ಬಗ್ಗೆ ನಂಗೆ ಗೊತ್ತಿಲ್ಲ ಅಂತ ಮಾತನಾಡಿದ್ರು.
ರೀ, ಅವ್ರು ಯಾರು ಹೇಳ್ತಾರೆ ಬಿಡ್ತಾರೆ, ನಂದು ನಾನು ಹೇಳ್ದೆ, ನಾನು ಮುಂಚೆ ಅದೇ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ.
ಅಧ್ಯಕ್ಷರು
ಅಧ್ಯಕ್ಷ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ?
ಅದೇ ಯಾವ ರೀತಿ
ಅಧ್ಯಕ್ಷ ಹೇಳಿದ್ ನಾನು ಹೇಳಿಲ್ಲ, ನೀವು ಹೇಳ್ತಾರದ್ ಕೇಳಿದ್ದೀನಿ. ಈಗ ಇದು ಮಾಧ್ಯಮದ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದ್ದೀನಿ.
ಅಲ್ಲ, ಈಗ ಅಧ್ಯಕ್ಷರು
ಅಧ್ಯಕ್ಷ ಏನಂದ್ರು, ಅವರಿಬ್ರು ಸ್ನೇಹಿತರು, ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ, ಆ ಹೇಳಿಕೆ ನೋಡಿದ್ದೀನಿ. ಇದು ಹೇಳಿಕೆ ನಾನು ನೋಡಿಲ್ಲ, ಇವ ನನ್ಗೆ ಗೊತ್ತಿಲ್ಲ.
ಇವತ್ತು ಕೊಟ್ಟಿರೋ ಹೇಳಿಕೆ ಆ ರೀತಿ ಹೇಳಬಾರ್ದು.
ಇವತ್ತು ನೋಡಿ ಹೇಳ್ತೀನಿ ನಾನು. ನಂದು ನನ್ರಿ, ಅವ್ರು ಯಾರು ಹೇಳ್ತಾರೆ ಬಿಡ್ತಾರೆ, ನಂದು ನಾನು ಹೇಳ್ದೆ. ನಾನು ಮುಂಚೆ ಈ ಅಧ್ಯಕ್ಷ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ.
ಅಲ್ಲ, ಅಧ್ಯಕ್ಷರು ಹೇಳಿದ್ದಾರೆ.
ಅಧ್ಯಕ್ಷ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ?
ಅಲ್ಲ, ಕ್ರಮ ಅದೇ ಆ ರೀತಿ ಹೇಳೋದು ತಪ್ಪು.
ಆ ತರ ಕಾಲ ಅಂತ ಹೇಳ್ಬಾರ್ದಾಗಿತ್ತು.
ಅಧ್ಯಕ್ಷ ಹೇಳಿದ್ ನಾನು ಹೇಳಿಲ್ಲ, ನೀವು ಹೇಳ್ತಾರದ್ ಕೇಳಿದ್ದೀನಿ. ಈಗ ಇದು ಮಾಧ್ಯಮದ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದ್ದೀನಿ.
ಅಲ್ಲ, ಈಗ ಅಧ್ಯಕ್ಷರು
ಅಧ್ಯಕ್ಷ ಏನಂದ್ರು, ಅವರಿಬ್ರು ಸ್ನೇಹಿತರು, ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ, ಆ ಹೇಳಿಕೆ ನೋಡಿದ್ದೀನಿ. ಇದು ಹೇಳಿಕೆ ನಾನು ನೋಡಿಲ್ಲ, ಇವ ನನ್ಗೆ ಗೊತ್ತಿಲ್ಲ.
ಇವತ್ತು ಕೊಟ್ಟಿರೋ ಹೇಳಿಕೆ ಆ ರೀತಿ ಹೇಳಬಾರ್ದು.
ಇವತ್ತು ನೋಡಿ ಹೇಳ್ತೀನಿ ನಾನು.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ತಿಮ್ಮೇಗೌಡ್ರೆ, ಚುನಾವಣೆಗೆ ಮುಂಚೆ ಸಮರ್ಥನೆ, ಚುನಾವಣೆ ಆದ ಬಳಿಕ ಖಂಡನೆ, ಅದು ಈಗ ಪಕ್ಷದ ಅಧ್ಯಕ್ಷ ಸ್ಥಾನ ನೆನಪಾದಂತೆ ಮಾತನಾಡ್ತಾ ಇರುವ ರೀತಿ ಕಾಣಿಸ್ತಾ ಇದೆ. DK Shivakumar ಅವರು ಆನ್ ರೆಕಾರ್ಡ್ ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಾನ್ ಖಂಡಿಸ್ತಾ ಇದ್ದೀನಿ, ಕಪ್ಪು ಬಿಳುಪು ಅನ್ನುವಂಥದ್ದೆಲ್ಲ ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಹೇಗ್ ನೋಡ್ಬೇಕು ಇದನ್ನ?
ಹೇಗೆ ನೋಡಬೇಕು ಅಂದರೆ, ಇಲ್ಲಿ Zameer ಅಹಮದ್ ಅವ್ರ ವಿರುದ್ಧ ಪಕ್ಷದ ಆಂತರಿಕವಾಗಿ ಆಕ್ರೋಶ ಭುಗಿಲೆದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಪಕ್ಷದ ಅಧ್ಯಕ್ಷರಾಗಿ ಒಂದು ಪ್ರತಿಕ್ರಿಯೆಯನ್ನು ಕೊಡಬೇಕಾಗುತ್ತೆ. ಆ ಒಂದು ವಿಚಾರವಾಗಿ ಒಂದು ಕ್ರಮವನ್ನು ಕೈಗೊಳ್ಳಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ KPCC ಅಧ್ಯಕ್ಷರು ಆಗಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಇದ್ದಾರೆ. ಸೊ ಹೀಗಾಗಿಯೇ ಇವತ್ತು ಏನೋ ಪಕ್ಷದ ಶಾಸಕರುಗಳು ಮತ್ತೊಂದು ಕಡೆಗೆ ಮುಖಂಡರುಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ವಿಚಾರವಾಗಿ ಇವತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಡುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು, Zameer ಅಹಮದ್ ಅವರು ಮಾತನಾಡಿರುವುದು ಸರಿಯಲ್ಲ, ನಾನು ಅದನ್ನು ಖಂಡಿಸ್ತೀನಿ, ಆನ್ the record ನಾನು ಮಾತಾಡ್ತಾ ಇದ್ದೀನಿ, ಅವರು ಮಾತನಾಡಿರೋದು ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಮತ್ತೊಂದು ಕಡೆಯಾಗಿ ಏನೋ ಇದೇ ವಿಚಾರವಾಗಿ ಸಂಬಂಧಪಟ್ಟಂತೆ ಸಚಿವ ಚಲುವರಾಯ ಸ್ವಾಮಿಯವರು ಕೂಡ ಈ ಒಂದು ಹೇಳಿಕೆಯಿಂದ ಅಂತರವನ್ನು ಕಾಯ್ದುಕೊಂಡಿರ್ತಕ್ಕಂಥದ್ದು. ಎಸ್ಪೆಷಲಿ Zameer ಅಹಮದ್ ಅವರ ಅತ್ಯಾಪ್ತರು ಯಾರಿದ್ರು ಅಂದರೆ ಹಳೆ ದೋಸ್ತಿಗಳು ಯಾರ್ಯಾರಿದ್ರು, ಮಾಗಡಿ ಬಾಲಕೃಷ್ಣ, ಸಚಿವ ಚಲುವರಾಯ ಸ್ವಾಮಿ, MLC Puttanna, ಈ ರೀತಿಯಾದಂಥ ಅತ್ಯಾಪ್ತರೆಲ್ಲರೂ ಕೂಡ ಇದೀಗ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಯಾಕೆ? ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಸಾಂಪ್ರದಾಯಿಕ ಒಕ್ಕಲಿಗ ಮತಗಳು ಕೈ ಕೊಡುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಭವಿಷ್ಯದ ರಾಜಕಾರಣದ ದೃಷ್ಟಿಯಿಂದ ಇವರೆಲ್ಲರೂ ಕೂಡ ಇದೀಗ ಸ್ನೇಹವನ್ನು ಮರೆತು Zameer ಅಹಮದ್ ಅವರ ಹೇಳಿಕೆಯಿಂದ ಅಂತರವನ್ನು ಕಾಯ್ದುಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಸಚಿವ Zameer ಅಹಮದ್ ಅವರ ವಿರುದ್ಧ ಪಕ್ಷದಲ್ಲಿ ಒಂದು ರೀತಿ ಆಕ್ರೋಶ ಭುಗಿಲು ಹೇಳ್ತಾ ಇದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ.
ಅಲ್ಲ, ಇದು ತುಂಬಾ ಉನ್ನತ ಸ್ಥಾನದಲ್ಲಿರುವಂತ ನಾಯಕರುಗಳು ಏನ್ ಮಾತನಾಡ್ತಾರೆ ಅನ್ನುವಂಥದ್ದು, ಯಾವ ರೀತಿಯಾಗಿ ರಿಯಾಕ್ಷನ್ ಕೊಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವತ್ತು ಸಮರ್ಥನೆ ಮಾಡ್ಕೊಂಡು ಇವಾಗ ಉಲ್ಟಾ ಹೊಡಿತಾ ಇರುವಂತ DK Shivakumar ಅವರು ಅದು ಖಂಡನೆ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಯಾಕೆ ಇದುವರೆಗೂ ಇದ್ರ ಬಗ್ಗೆ ತುಟ್ಟಿಕ್ ಪಿಟ್ಟಿಕ್ ಅಂದಿಲ್ಲ? ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ಲ, ಹಂಗೆ ಜಮೀರ್ ಅವರ ಹೇಳಿಕೆಯನ್ನ ಇಲ್ಲಿ ಸಿದ್ದರಾಮಯ್ಯನವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರಾ ಹಾಗಾದ್ರೆ ಅನ್ನುವಂತ ಒಂದು ಪ್ರಶ್ನೆ ಇದೆ.
ಈಗಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಏನು ಮಾತಾಡಿದ್ರು ಕೂಡ ಅದು ಬೇರೆದ್ದೇ ಸಂದೇಶ ರವಾನೆ ಆಗುತ್ತೆ ಅಂತೇಳಿ. ಯಾಕಂತ ಹೇಳಿದ್ರೆ ಅವತ್ತು ಜಮೀರ್ ಅಹಮದ್ ಅವರು ಕೊಟ್ಟಂಥ ಒಂದು ಹೇಳಿಕೆ ಇದೆಯಲ್ಲ, ಅದು ಚುನಾವಣೆಗೆ 2 ದಿವಸ 2-3 ದಿವಸ ಬಾಕಿ ಇರುವಂತೆ ಕೊಟ್ಟಂಥದ್ದು. ಇದನ್ನೇ ಬ್ರಹ್ಮಾಸ್ತ್ರವನ್ನಾಗಿ ಮಾಡಿಕೊಂಡಂಥ JDS ಒಂದು ರೀತಿ ಚನ್ನಪಟ್ಟಣದ ಒಳಗೆ ಮತ್ತು ಹೊರಗಡೆ ಒಂದು ರೀತಿ ಜಮೀರ್ ಅಹಮದ್ ಅವ್ರನ್ನೇ ನೆಪವಾಗಿ ಹೇಳಿಕೆಯನ್ನು ಹೆಸರವಾಗಿ ಇಟ್ಕೊಂಡು ಬೃಹತ್ ಹೋರಾಟವನ್ನು ಮಾಡಿ ಅದರ ಲಾಭವನ್ನು ಒಕ್ಕಲಿಗ ಮತಗಳ ಕ್ರೋಢೀಕರಣಕ್ಕೋಸ್ಕರವಾಗಿ ಬಳಸ್ಕೊಂಡ್ರು. ಅದು ಎಲ್ಲ ಒಂದು ಕಡೆಗೆ ಪ್ಲಸ್ ಪಾಯಿಂಟ್ ಆಗಿದೆ ಎನ್ನುವಂಥದ್ದು DK Shivakumar ಬಣದ ಶಾಸಕರು ಮತ್ತು ರಾಮನಗರ ಜಿಲ್ಲೆಯ ಕಾಂಗ್ರೆಸ್ನ ಜನಪ್ರತಿನಿಧಿಗಳು ಮತ್ತು ಮುಖಂಡರ ಒಂದು ಅಭಿಪ್ರಾಯ. ಹೀಗಾಗಿ ಮಾಗಡಿ ಬಾಲಕೃಷ್ಣ ಮತ್ತೊಂದು ಕಡೆಗೆ ಎಸ್ಪೆಷಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ CP Yogeshwar ಅವತ್ತು ಮಾರನೇ ದಿನನೇ ಅನೌನ್ಸ್ ಮಾಡಿದ್ರು, ಹೌದು ಒಕ್ಕಲಿಗ ಸಮುದಾಯದ ಮೇಲೆ ಅದು ಪರಿಣಾಮ ಬೀರಿದೆ, ಒಕ್ಕಲಿಗ ಸಮುದಾಯದ ಆಕ್ರೋಶಕ್ಕೂ ಕೂಡ ಗುರಿಯಾಗಿದೆ, ಒಂದು ವೇಳೆ ಹಿನ್ನಡೆ ಆದರೂ ಆಗ್ಬೋದು ಅನ್ನುವಂಥ ನಿಟ್ಟಲ್ಲಿ ನೇರವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಸೊ ಹೀಗಾಗಿ ಇದು ಎಲ್ಲ ಒಂದು ಕಡೆಗೆ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡುವಂಥ ಒಂದು ತಂತ್ರ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಜಮೀರ್ ಅಹಮದ್ ಅವ್ರ ವಿರುದ್ಧ ಅವತ್ತೇನಾದರೂ ಈ ರೀತಿಯಾದಂಥ ಅಸಮಾಧಾನವನ್ನು ಅವರ ಹೇಳಿಕೆಯನ್ನು ಖಂಡಿಸಿದ್ದೇ ಆಗಿದ್ದಲ್ಲಿ ಅಲ್ಲಿ ನಿರ್ಣಾಯಕ ಪಾತ್ರದಲ್ಲಿದ್ದಂಥ ಮುಸ್ಲಿಂ ಮತಗಳು ವಿಮುಖವಾಗುವಂಥ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ ಅಂತ ಹೇಳಲಾಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಒಕ್ಕಲಿಗ ಮತಗಳು ಅಂದರೆ ಒಕ್ಕಲಿಗ ಮತಗಳು ಬಹುಸಂಖ್ಯಾತರಾಗಿದ್ದರೆ ಅಲ್ಲಿ ನಿರ್ಣಾಯಕವಾಗಿ 35,000 ರಿಂದ 40,000 ಒಕ್ಕಲಿಗ ಮತಗಳು ಅಂದರೆ ಮುಸ್ಲಿಂ ಮತಗಳು ಇದ್ದಂಥ ಇದ್ವು. ಹೀಗಾಗಿ ಜಮೀರ್ ಅಹಮದ್ ಅವರು ಕೂಡ ಸಮುದಾಯದ ಒಂದು ರೀತಿ ಪ್ರಭಾವಿ ನಾಯಕ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಈ ಅವತ್ತು ಜಮೀರ್ ಅಹಮದ್ ಅವರ ಹೇಳಿಕೆಯನ್ನು ಖಂಡಿಸಿದ್ದೇ ಆಗಿದ್ದಲ್ಲಿ ಅದು ಒಂದು ರೀತಿ ಚುನಾವಣೆ ಮೇಲೆ ಪರಿಣಾಮ ಬೀರ್ತಿತ್ತು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಅವತ್ತು ಚುನಾವಣೆವರೆಗೂ ಕೂಡ ಜಮೀರ್ ಅಹಮದ್ ಅವ್ರ ವಿರುದ್ಧ ಮಾತನಾಡಿರಲಿಲ್ಲ.
ಓಕೆ,
ಈಗ ಉಪಚುನಾವಣೆ ಮುಗಿದಿದೆ. ಸೊ ಹೀಗಾಗಿ ಆ ಉಪಚುನಾವಣೆ ಮುಗಿದಂಥ ಬಳಿಕ ಈ ರೀತಿಯಾದಂಥ ಜಮೀರ್ ಅಹಮದ್ ಅವ್ರ ವಿರುದ್ಧ ಸಾಲು ಸಾಲಾಗಿ ನಾಯಕರುಗಳು ತಿರುಗಿ ಬಿದ್ದಿರ್ತಕ್ಕಂಥದ್ದು. ಅದರ ಒಂದು ಭಾಗವಾಗಿ ಇದೀಗ ಜಮೀರ್ ಅಹಮದ್ ಅಲ್ಲ ಚಲುವರಾಯಸ್ವಾಮಿ, ಮಾಗಡಿ ಬಾಲಕೃಷ್ಣ, MLC Puttanna ಈ ರೀತಿಯಾದಂಥ.
ಮುಂಚೆನೆ ಎಚ್ಚೆತ್ಕೊಂಡಿದ್ದಿದ್ರೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಬೋದಿತ್ತೇನೋ, ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ತಿಮ್ಮೇಗೌಡ್ರ ನಿಮ್ಮೆಲ್ಲ ಮಾಹಿತಿಗಾಗಿ.